ರಾಜ ಸದಾ ನಿನ್ನ ಪೂಜೆ.
ಪೂಜೆ ಸದಾ ಮಾಡ್ಯಾಂತ್ರಿ ಪೂಜೆ ಅವನಿಗೆ.
ಹಾ, ಗಣಪತಿ ಪೂಜೆ ಮಾಡ್ಯಾರತ್ರಿ. ಮಾಡುವಲಕ್ಕ ತಮ್ಮ ಬ್ಯಾಡ ಅಂದಿಲ್ಲ.
ಕಾಯಿ ಕರ್ಪೂರ
ಊದಿನ ಹೋಗಿ ಕರಿಕಿ ಕಣಗಿಲ್ಲದ ಹೂವ ನಿನಗಾಗಿ ಅಂತ ಹೇಳತ್ಯಾರು.
ಊದಿನ ಹೋಗಿ ಹಾ ಅದು ಕಾಯಿ, ಅವ್ರ ಶಬ್ದ ಕಾಯಿ ಕರ್ಪೂರ ಇಟ್ಟಾರ. ಇವ ಅಂತ ಕಾಯ ಕರ್ಪೂರ ಊದಿನ ಹೋಗಿ ಕರ್ಗಿ ಕಣಿಗಿಲ್ಲದ ನಿನಗಾಗಿ.
ಏನಂತ ನಾವ ಹಂಗ ಮಾಡ್ತಾರ.
ಇರ್ಲಿ ಇರ್ಲಿ,
ಕಾಯ ಬೇರೆ, ಕಾಯಿ
ಕಾಯಿ ಕರ್ಪೂರ ಹಿಂಗೈತೆ.
ಕಾಯಿನ ಬೇರೆ.
ಕಾಯಿ ಕಾಯ ಕಾಯಿ ಶರೀರಕ್ಕಂತಾರೆ ಕಾಯ.
ಹೌದಲ್ಲ? ಹೌದ್,
ಏ ಹಂಗ ಮಾಡಬೇಡ.
ನೀ ಕಾಯನ್ನು ಕಾಯಿ ಅನ್ಬೇಡ. ಇನ್ನು
ತೆಂಗಿನಕಾಯಿ ಅದ.
ಕಾಯಿ
ಇವತ್ತು ತಿದ್ಕೋತ ನಾಳೆಗೆ ತಿದ್ಕೋತ ಏನು ನೀನು?
ಒಟ್
ಕಾಯ ಕಾಯ ಸಚ್ಚಾನ ನೀರು ಹೇಳ ಅವಂಗಾಟ ಗೊತ್ತೈತಿ.
ಯಾ ಕಾಯ?
ಹಾ
ಹಂಗಲ್ಲ, ತಪ್ಪು ಮಾತಾಡ್ಬಾರ್ದು. ಅವ್ನು ಹೇಳೋದು ಕರೆಕ್ಟ್ ಐತಿ.
ಹಾ, ಅದಕ್ಕೆ ಇರ್ಲಿ.
ಹಾ
ಗಣಪತಿ ಪೂಜೆ ಮಾಡ್ತೀಯಪ್ಪ, ಬ್ಯಾಡ ಅಂದಿಲ್ಲ ನಿನಗ.
ಹೌದು.
ಹೌದು,
ಅವ ನಿಮ್ಮ ಅಪ್ಪನ ಮಗ ಇದ್ದಂದ್ರ ಅವನ ಪೂಜೆ ಮಾಡ.
ಏ ಮಾಡ್ಲಿಲ್ಲ ಬೇಡ ಹೇಳ್ತಾರ.
ಅವನ್ ನಮ್ಮ ಮಗ ಅದ, ನಾವು ಯಾಕೆ ನಿಮಗೆ ಬೇಕ?
ಹೌದು, ನಮ್ಮ ತಾಯಿ ತಯಾರು ಮಾಡ್ಯಾಳ
ಗಣಪತಿ ದೊಡ್ಡವ, ಗಣಪತಿ ಸ್ತೋತ್ರ ಮಾಡ್ತಿ.
ಖರೆ
ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹೇಳ್ತಾರ ಬಂದೀಗ.
ನಾ ತಯಾರ ಮಾಡಿಟ್ಟಿರೋದು ನನ್ನ ಕೈಯಾಗಿನ ಕೂಸನಿ.
ಹೌದು, ಹೇಳ್ದಂಗೆ ಕೇಳಬೇಕಾಗ್ಯದ.
ಸೊಮ್ಮ ಹೇಳ್ದಂಗೆ ಕೇಳ್ಬೇಕ.
ಎಲ್ಲಿ ಕುಂದ್ರ ಎಲ್ಲೇ ಕುಂದ್ರಬೇಕು.
ಕುಂದ್ರಂದ್ರ ಕುಂದ್ರ, ಹೇಳಂದ್ರ ಹೇಳ, ನಡಿ ಅಂದ್ರ ನಡಿ, ಹೋಗಂದ್ರ ಹೋಗ, ಬಾ ಅಂದ್ರ ಬಾ.
ಹಾ ಬಾ, ಬಸಲಾಗೆ ಕುಂದ್ರ ಅಲ್ಲೇ ಬಸಲನ ಕಾಯ್ಬೇಕವ.
ಹಾ, ಬಚ್ಚಲನ ಕಾದನ್ಲ, ಮತ್ತೆ ಅವನು ಬಚ್ಚಲ ಕಾದಿಲ್ಲ ಹೊರಗೆ.
ಭಾಳ ಮಂದಿ ಕಾಲ
ಹಂಗ ಅದಕ್ಕೆ ಈಗೇನು ಹೇಳ್ತಾರೋ, ಈ ಗಂಡ ದೇವ್ರು ದೊಡ್ಡ ಅಂತ ಹೇಳ್ತಿ ಅಂದ್ರ ತಮ್ಮ ಇನ್ನೊಂದು ಮಾತು ಕೇಳ್ತಾನೆ ನಿನಗ.
ಖರೆ ಅದ. ಏನಂತ ಕೇಳಿ
ಗಂಡ ದೇವ್ರು ದೊಡ್ಡ ಅಂತ ಹೇಳ್ತೀಪ ಅಂತಂದ್ರ ನಮ್ಮ ಹೆಣ್ಣು ದೇವ್ರು ಹೆಂಗ?
ಹೆಂಗ್ರಿ?
ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವರೆಲ್ಲ ಇದರ ಬದರ ಭೇಟಿ ಕೊಡ್ಬೇಕಾದ್ರೆ ಅಗದಿ ನಕ್ಕೋತ ಕೆಲಕೋತ ಇದರ ಬದರ ಭೇಟಿ ಕೊಡ್ತಾವ.
ಹೌದು ಆಗ್ಲಿ ಕೊಡ್ತಾರ.
ಇವ್ರ ಗಂಡ ಒಳಗ ಗಂಡ ದೇವ್ರೊಳಗೆ ಎರಡು ದೇವ್ರದಾವ್ರಿ, ಇದರ ಬದರ ಭೇಟಿ ಆಗಂಗಿಲ್ಲ.
ಹೆಂಗ್ರಿ? ಯಾರ್ಯಾರಿ ಅವರು?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನೂ ಒಂದು ಗಂಡ ದೇವ್ರ.
ದೇವ್ರ ಅಡಿಯವನು ದೇವ್ರ.
ಇವ್ರಿಬ್ರಿಗೆ ಇದರ ಬದರ ಮಾರಿ ಆಗಂಗಿಲ್ಲ.
ಯಾಕಾಗಲ್ಲ ಜಗಳ ಯಾರಿರ್ಬೇಕು ಇಬ್ರು ಕೂಡಿ.
ಜಗಳಾಡ್ಯಾರೋ ಬಿಟ್ಟಾರೋ ಅದು ನನಗೆ ಗೊತ್ತಿಲ್ಲ.
ಹಾ ಹಾ
ಆದ್ರ ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲ್ಲ ಕೊಯ್ಯುವಂತ ಟೈಮ್ದೊಳಗ ಆ ಕಡೆದ ಅಗಸಿ ಒಳಗ ಬುಟ್ಟ್ಯಾಗ ಕುತ್ಕೊಂಡ ಜೋಕುಮಾರ್ ಬರ್ತಿರ್ತಾನ.
ಹೌದು, ಬರ್ತಾನ.
ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ, ಏ ಅಗಸ್ಯಾಗ ಜೋಕುಮಾರ್ ಬರ್ಲತ್ತೇನ್ರಿ, ಅವನ ನೆಳ್ಳ ಅವನ ನೆದರಿ ಎಲ್ರಿ ಗಣಪತಿ ಮೇಲೆ ಬಿದ್ದಿಗಿದ್ದಿತ್ತ, ಮೊದಲ ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಏನಂತ? ಓಯ್ ಮುಚ್ಚ್ರಿ ಮಾರಿ. ಹೌದು, ಏನಂತಾರ? ಏ ಬಕ್ಕ ಗಪ್ಪನೆ ಕೌದಿ ಹೊಚ್ಚರಿ ಅಂತಾರ.
ಕೌನ್ಯ
ಕೌದಿ
ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಹೌದು ಹೇಳ್ತಾರಲ್ಲ.
ಯಾಕ?
ಯಾಕ
ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ, ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ, ಇಬ್ಬರಿಗೆ ಯಾಕ ಇದರ ಬದರ ಮಾರಿ ಆಗಂಗಿಲ್ಲ?
ಬೇಕಿಲ್ಲ ಬಡ್ದಾಡ್ಯಾರು. ಹೌದು, ಲಡಾಯಿ ಆಗ್ಯದ.
ಅವನು ಒಂದು ಗಂಡ ದೇವ್ರ, ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ, ಇವ್ ಕಣದಾಳದವ ಇವನು ಒಂದು ಗಂಡ ದೇವ್ರ.
ದೇವ್ರೇ ಎರಡು ದೇವ್ರೇ. ಹೌದು ದೇವ್ರೇ. ಇವ ದೊಡ್ಡ ದೇವ್ರ ಹೆಚ್ಚಿನವ
ನಿಮಗೆ ಯಾಕೆ ಇದರ ಬದರ ಮಾರಿ ಆಗಂಗಿಲ್ಲ? ಏನ ಕಾರಣಕ್ಕಾಗಂಗಿಲ್ಲ?
ಹೇಳ್ತಾರೆ ಈಗ
ಯಾರೇ ಅಂತ ಶ್ರಾಪದ ಕೊಟ್ಟಾರೋ ಏನ ಸುಮ್ಮ ಮಾತಿನ ಸಂಬಂಧ ಮಾರಿ ನೋಡೋದು ಬಿಟ್ಟರ್ಯೋ, ಅದು ಇಟ್ಟ ಕೇಳ್ಬೇಕಾಗೈತಿ.
ಶಾಪ್ ಆಗಿರ್ಬೇಕು. ಯಾಕ್ರೆ ಬೆಟ್ಟ ಅದು ಹೇಳ್ತಾರೆ.
ಬರಬರಿ ಬರಬರಿ.
ಅದಕ್ಕೆ ಈಗ ಏನು ಹೇಳ್ಬೇಕಾಗೈತಿ?
ಹೋಗ್ರಿ
ಏನಂತ್ರ ಒಂದು ಕ್ಯಾಲಿ ಹಾಡಿ ಕೊಡ್ರಿ ಕಲಾವಿದ್ರಿಗೆ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ.
ಮಾಡೋ
ಮಾಡ ಮನುಜ ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಗೌರಿ ಮನೋಜ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿಗೆ. ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿಗೆ. ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ. ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ.
ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಏ ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ ಜೋಡಗಾಯಿ ತುಂಬಿದ ಬಡಿಯಾಣ.
ಎಳಿ
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ
ಜೋಡಗಾಯಿ ತುಂಬಿದ ಬಡಿಯಾಣ.
ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನಾರುತಿ ಬೆಳಗುವೆ ಬಾರೆ. ಕಪ್ರ ಜ್ಯೋತಿ ತುಪ್ಪದ ದೀಪ
ಕಂಚಿನಾರುತಿ ಬೆಳಗುವೆ ಬಾರೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದಿನಿ
ಬಂದಲ್ಲಿ.
ಮಧ್ಯ ಪ್ರಾಂತ ಬಾಳಿಗೇರಿ ನಿಜ ರೂಪ ತೋರಿದಿನಿ ಬಂದಲ್ಲಿ.
ಊರಲ್ಲಿ
ಬೋಧ ಅಮೃತ ಅಪ್ಪಣಗೆರೆದು ಮುಕ್ತಿ ದಾರಿ ತೋರೆ. ಬೋಧ ಅಮೃತ ಅಪ್ಪಣಗೆರೆದು
ಮುಕ್ತಿ ದಾರಿ ತೋರೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಆ.